Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನೆಂದರೆ ಅಮ್ಮ ಡೈಲಿ ಈಚೆ ಕಡೆ ಕರ್ಕೊಂಡೋಗಿ ಕೂರಿಸ್ಕೊಂಡು ರೂಢಿ ಮಾಡಿಬಿಟ್ಟಿದ್ದಾರೆ, ಬೆಳಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು ಎಲ್ಲ. ಡೈಲಿ ಅದನ್ನೇ ಕೇಳೋದು, ಸ್ವಲ್ಪ ಹೊತ್ತಾದರೂ ಸರಿ ಬೆಳಕು ಕರ್ಕೊಂಡು ಹೋಗಬೇಕು, ಇಲ್ಲ ಅಂದರೆ ಅಳೋದು, ಆ ಥರ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಬೇರೆ ಸ್ವಲ್ಪ ಥಂಡಿ ಇದೆ, ಹನಿ ಬೀಳೋ ಥರ ಕೂಡ ಆಗಿದೆ, ಬರುತ್ತೋ ಬರಲ್ವೋ ಗೊತ್ತಿಲ್ಲ. ಅಳ್ತಾ ಇರೋದ್ರಿಂದ ಅಮ್ಮ ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡೋಗಿ ಕೂರಿಸ್ಕೊತೀನಿ, ಸ್ವೆಟರ್ ಎಲ್ಲ ಹಾಕೊಟ್ಬಿಡಮ್ಮ ಅಂತ ಹೇಳಿದ್ರು. ಸ್ವೆಟರ್ ಮಾತ್ರ ಏನೇ ಮಾಡಿದ್ರು ಹಾಕ್ಸ್ಕೊಳಲ್ಲ. ಈ ಥರ ಆಫ್ ಸ್ಲೀವ್ ಇರುತ್ತಲ್ಲ, ಇದನ್ನಾದರೆ ಹಾಕ್ಸ್ಕೊತಾರೆ, ಏನು ಕಿರಿಕಿರಿ ಮಾಡಲ್ಲ. ಕೈ ತುಂಬ ಮಾತ್ರ ಹಾಕ್ಬಿಟ್ರೆ ಫುಲ್ಲು ಕೈಯೇ ಒಳಗಡೆ ಹೋಗ್ಬಿಟ್ಟಿರುತ್ತೆ, ಆ ಬಟ್ಟೆ ಸಮೇತ ಹೋಗ್ಬಿಟ್ಟಿರುತ್ತೆ. ಅದೇನೋ ಇರಿಟೇಷನ್ ಆಗುತ್ತೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಹಾಕ್ಸ್ಕೊಳೋದೇ ಇಲ್ಲ, ತೆಗಿಯೋವರೆಗೂ ಬಿಡೋದಿಲ್ಲ, ತೆಗ್ದುಬಿಡ್ಬೇಕು, ಅಳೋದು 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 ಹಂಗೆ ಮಾಡ್ತಿರ್ತಾರೆ. ಹಾಗಾಗಿ ಆಫ್ ಸ್ಲೀವ್ದೇ ಹಾಕಿದ್ದೀನಿ. ಸ್ವಲ್ಪ ಸಾಕ್ಸ್ನೆಲ್ಲ ಹುಡ್ಕೋಣ ಅಂತೇಳಿ ಒಂದಿಷ್ಟು ತೆಗೆದು ಗುಡ್ಡೆ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರದ್ದು ಒಂದು ಆರು ಏಳು ಸೆಟ್ಟೇನೋ ತಂದು ಕೊಟ್ಟಿದ್ರು ಅಪ್ಪು. ಅದಲ್ಲದೆ ಯಾರಾದರೂ ಬರ್ತಾರಲ್ಲ ಅವರು ಕೂಡ ತೊಗೊಂಡು ಬಂದು ಕೊಟ್ಟಿದ್ರು. ಎಲ್ಲನೂ ಕೂಡ ಒಂದೊಂದೇ ಇರೋದು ನೋಡಿ. ಇದು ಒಂದು, ಇದು ಒಂದು, ಮತ್ತು ಇದು ಇದೊಂದು ಮಾತ್ರ ಜೋಡಿ ಇದೆ. ಇನ್ನೊಂದು ನೆನ್ನೆ ಹಾಕಿರೋದನ್ನ ಒಗ್ದಾಕಿದ್ದಾರೆ, ಅದೊಂದು ಜೋಡಿ ಇದೆ ಅಷ್ಟೇ. ನನ್ನಮ್ಮ ಏನಮ್ಮ ಎಲ್ಲ ಹಿಂಗೆ ಖಾಲಿ ಆಗ್ತಿದ್ದಾವೆ ಅಂತ ಕೇಳ್ತಿರ್ತೀನಲ್ಲ, ಅವ್ರು ಹೇಳ್ತಾರೆ ಮಕ್ಕಳು ದೊಡ್ಡವ್ರು ಆಗ್ತಾ ಆಗ್ತಾ ಬಟ್ಟೆ ಎಲ್ಲ ಕಳ್ದೋಗ್ತಾ ಇರ್ತವೆ, ಹಾಗಾಗಿ ನೀವೆಷ್ಟು ಬಟ್ಟೆ ತೊಗೊಂಡು ಬಂದು ಇಟ್ಕೊಂಡ್ರು ಕೂಡ ಸಾಲೋದಿಲ್ಲ ಮಕ್ಕಳಿಗೆ ಅಂತ, ಗಾಳಿಗೆ ಹಾರೋಗ್ತವೆ ಅಂತ ನಾವು ಅಂದ್ಕೊಳೋದು. ಅಮ್ಮ ಹೇಳೋ ಪ್ರಕಾರ ಆ ದೇವರು ಆ ದೇವ್ರ ಹತ್ರ ಮಕ್ಕಳು ಹೇಳ್ಕೊಂಡು ಬಂದಿರ್ತಾರಂತೆ, ನಾವೇನಾದ್ರೂ ನಿಮಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಕೆಲವು ಮಕ್ಕಳು ಬಟ್ಟೆ ಕೂದಲು ಈ ಥರ, ನಿನ್ನ ಮಗ ಎಲ್ಲೋ ಬಟ್ಟೆ ಕೊಡ್ತೀನಿ ಅಂತ ಹೇಳ್ಕೊಂಡು ಬಂದಿರಬೇಕು, ಅದಕ್ಕೆ ಎಲ್ಲ ಬಟ್ಟೆ ಖಾಲಿ ಆಗ್ತಿದ್ದಾವೆ ಅಂತೇಳಿ ಅಮ್ಮ ಹೇಳ್ತಾ ಇರ್ತಾರೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರು ಹೇಳೋ ಥರನೋ ಅಥವಾ ಗಾಳಿಗೆ ಹಾರ್ಕೊಂಡು ಹೋಗೋ ಥರನೋ ಗೊತ್ತಿಲ್ಲ, ಬಟ್ಟೆ ಮಾತ್ರ ಎಲ್ಲ ಖಾಲಿ ಆಗ್ತಿದ್ದಾವೆ. ಖಾಲಿ ಆಗ್ತಿದ್ದಾವೆ ಅಂದರೆ ಎಲ್ಲ ಒಂದೊಂದೇ ಉಳ್ಕೊಳ್ತಾ ಇದ್ದಾವೆ. ಈಗ ಶರ್ಟ್ ಇದ್ದರೆ ಚಡ್ಡಿ ಇರಲ್ಲ, ಈ ಥರ ಒಂದು ಸಾಕ್ಸ್ ಇದ್ರೆ ಇನ್ನೊಂದು ಸಾಕ್ಸ್ ಇರಲ್ಲ, ಈ ಥರ ಆಗ್ತಾ ಇದ್ದಾವೆ. ಈಗ ಸದ್ಯಕ್ಕೆ ಇರೋದ್ರಲ್ಲೇ ಯಾವುದೋ ಒಂದು ಅಡ್ಜಸ್ಟ್ ಮಾಡಿ ಹಾಕಬೇಕು. ಇನ್ನು ಅಪ್ಪು ಕೂಡ ಇವತ್ತು ಬರ್ತಾರೆ, ಒಂದು ಸಂಜೆ ಒಂದು ಏಳುವರೆ ಎಂಟು ಗಂಟೆ ಅನ್ನಂಗೆ ಬರ್ತೀನಮ್ಮ ಅಂತ ಹೇಳಿದ್ದಾರೆ. ಟೂ ಡೇಸು ನಾವು ಹೆಂಗೆ ಕಳೆದ್ವಿ ಅಂತಲೇ ಗೊತ್ತಾಗ್ತಾ ಇಲ್ಲ. ನಾನು ಅಂದ್ಕೊಂಡಿದ್ದೆ ನಿದ್ದೆ ಮಾಡಲ್ಲ, ಆಟ ಮಾಡ್ತಾರೆ ಅಂತ ಎಲ್ಲ ಹೇಳಿ, ಆದರೆ ಆ ಥರ ಏನೂ ಮಾಡಲಿಲ್ಲ. ನಿಜ ಹೇಳಬೇಕು ಅಂದರೆ ಪ್ರತಿದಿನ ಮಲ್ಗೋದ್ಕಿಂತ ಮುಂಚೆನೇ ಎರಡು ದಿನದಿಂದ ಮಲ್ಕೊಂಬಿಟ್ರು. ಯಾವಾಗಲೂ ಹತ್ತುವರೆ, ಹನ್ನೊಂದು ಗಂಟೆ, ಹನ್ನೆರಡುವರೆ ಈ ಥರ ಎಲ್ಲ ಮಲ್ಕೊಳಾರ. ನಿನ್ನೆ ಮೊನ್ನೆ ಎಲ್ಲ ಒಂದು ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ಹಿಂಗೇನೆ ಮಲ್ಕೊಂಡ್ಬಿಟ್ರು. ನನಗೂ ಒಂಥರ ಖುಷಿ ಆಯಿತು, ಸದ್ಯ ಬೇಗ ಮಲಗಿದ್ರಲ್ಲ ಅಂತ. ಅದಲ್ಲದೆ ಒಂದು ಸ್ವಲ್ಪ ಭಯ ಕೂಡ ಇತ್ತು, ಏನಾದ್ರೂ ಜ್ವರ ಬಂದುಬಿಟ್ರೆ ಈ ಥರದ್ದೆಲ್ಲ ನನಗೆ ಸ್ವಲ್ಪ ಭಯ, ಅವರಿಲ್ಲ ಅಂದಾಗ ಏನಾದರೂ ಆದರೆ ಏನು ಮಾಡೋದಪ್ಪ ಅಂತ. ಸದ್ಯ ಹಂಗೆಲ್ಲ ಏನೂ ಆಗಲಿಲ್ಲ. ಎರಡು ದಿನ ಕಳೆದೋಗ್ಬಿಡ್ತು. ಇನ್ನು ಅವ್ರ ಡ್ಯಾಡಿ ಫುಲ್ಲು ಬೋಡ ಮಾಡಿಸ್ಕೊಂಡು ಬರ್ತಾರೆ, ನೋಡಬೇಕು ಹೆಂಗೆ ಕಾಣಿಸ್ತಾರೋ ಏನೋ ಅಂತ. ಅಲ್ಲಪ್ಪ ಅಲ್ಲಪ್ಪ ಜಾಣ, ಹಾಂ ಹಾಂ.
ಇನ್ನು ಅಮ್ಮ ಸ್ವಲ್ಪ ಹೊತ್ತು ಜಾಣನ ಆಡಿಸ್ತೀನಿ ಅಂತೇಳಿ ಆಡಿಸ್ತಾ ಕೂತಿದ್ರು. ನನಗೆ ಬೆಳಗ್ಗೆ ಟಮ್ಮಿ ಟೈಮ್ ಮಾಡಿಸೋದೇ ಮರ್ತೋಗ್ಬಿಟ್ಟಿತ್ತು, ಹಾಗಾಗಿ ಇವಾಗ ಮಾಡಿಸೋಣ ಅಂತೇಳಿ ಮಾಡಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಆದಷ್ಟು ಡಾಕ್ಟರ್ಸ್ ಹೇಳೋದು ಅಂದರೆ ಬೆಳಗ್ಗೆ ಟೈಮೇ ಮಾಡಿಸಿ ಅಂತ, ಆದರೆ ನನಗೆ ಇವತ್ತು ಮರ್ತುಬಿಟ್ಟಿತ್ತಲ್ಲ, ಹಾಗಾಗಿ ಇವಾಗ ಮಾಡಿಸ್ತಿದ್ದೀನಿ ಅಷ್ಟೇ. ಈ ಥರ ಮಾಡಿಸೋದ್ರಿಂದ ನೆಕ್ ಮಸಲ್ಸು, ಶೋಲ್ಡರ್ ಮಸಲ್ಸು ಮತ್ತು ಬೆನ್ನು ಮೂಳೆ ಇದೆಲ್ಲ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಮಕ್ಕಳು ಬೇಗ ಕೂರಲಿಕ್ಕೂ ಕೂಡ ಶುರು ಮಾಡ್ಕೋತಾರೆ. ಇನ್ನು ಈ ಕೋಲಿಕ್ ಪ್ರಾಬ್ಲಮ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತಾ ಅಂತ ಹೇಳ್ತಾರೆ ಡಾಕ್ಟರ್ಸು. ಹಾಗಾಗಿ ಜಾಣುಗೆ ಇವಾಗ ಸದ್ಯಕ್ಕೆ ಒಂದು ನಾಲ್ಕರಿಂದ ಐದು ನಿಮಿಷ ಮಾಡಿಸ್ತಾ ಇದ್ದೀವಿ ಅಷ್ಟೇ. ದಿನಗಳು ಕಳೀತಿದ್ದಂಗೆ ಸ್ವಲ್ಪ ಜಾಸ್ತಿ ಹೊತ್ತು ಮಾಡಿಸ್ಬೋದಂತೆ. ಇನ್ನು ಅಮ್ಮ ಜಾಣನ ಆಡಿಸ್ತಾ ಕೂತ್ಕೊಂಡಿದ್ರು. ಇನ್ನು ನನಗೆ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಅದನ್ನೆಲ್ಲ ನಾನು ಮುಗಿಸ್ಕೊಂಡು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ.
ಇನ್ನು ಇವಾಗ ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಏನಂದರೆ ಬೆಳಗ್ಗೆಯಿಂದನೂ ಅಮ್ಮನೇ ಸ್ವಲ್ಪ ಜಾಸ್ತಿ ಜಾಣ ನೋಡ್ಕೊಂಡ್ರಲ್ವಾ, ಹಾಗಾಗಿ ಅವ್ರಿಗೆ ಸ್ವಲ್ಪ ಸುಸ್ತಾಗಿರುತ್ತೆ, ನಾನೇ ಅಡುಗೆ ಮಾಡಿಬಿಡೋಣ ಅಂತ. ಅದಲ್ಲದೆ ಅರ್ಪಿತ್ ಅವರು ಈ ಕೊತ್ತಲಸಿನಕಾಯಿನ ಕೊಟ್ಟು ಕಳಿಸಿದ್ರು. ಅಮ್ಮಂಗೆ ಇದರಲ್ಲಿ ಒಂದೇ ಸಾಂಬಾರು ಮಾಡ್ಲಿಕ್ಕಂತೆ ಬರೋದು, ಅವರೆಕಾಳನ್ನ ಹಾಕ್ಬಿಟ್ಟು ಮಾಡ್ತಾರೆ, ಅದೊಂದು ಸಾಂಬಾರು ಮಾಡ್ಲಿಕ್ಕೆ ಬರುತ್ತೆ ಅಂದರು. ಆದರೆ ಮನೇಲಿ ಅವರೆಕಾಳೇ ಖಾಲಿ ಆಗಿಬಿಟ್ಟಿತ್ತು. ಸರಿ, ಇನ್ನು ಇನ್ನೇನು ಮಾಡೋದು, ಬೇರೆ ಏನಾದರೂ ಕರಿ ನಾನೇ ಮಾಡ್ತೀನಿ, ನೀವು ಪಾಪು ನೋಡ್ಕೊಳ್ಳಿ ಅಂತೇಳಿ ನಾನೇ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಈ ಕೊತ್ತಲಸಿನಕಾಯಿನ ಬಳಸ್ಕೊಂಡು ಮಟನ್ ಸಾಂಬಾರು ಮಾಡ್ತೀವಲ್ವ, ಅದೇ ಥರ ಒಂದು ಗ್ರೇವಿ ಮಾಡೋಣ ಅಂತ. ಈ ಗ್ರೇವಿ ಮಾಡ್ಕೊಳ್ಳಿಕ್ಕೆ ನಾನು ಸಂಪೂರ್ಣ ಅವರ ಹೋಮ್ ಮೇಡ್ ಮಟನ್ ಸಾಂಬಾರು ಪೌಡರ್ನ ಬಳಸ್ಕೊಂಡು ಮಾಡ್ತಾ ಇದ್ದೀನಿ. ಏನಂದರೆ ನಮ್ಮನೇಲಿ ಸಾಮಾನ್ಯವಾಗಿ ಸಾಂಬಾರು ಪೌಡರ್ನೆಲ್ಲ ಮನೇಲೇ ಮಾಡಿಸ್ಕೊಂಡು ಬಿಡ್ತೀವಿ. ಜಾಣು ಬಂದಮೇಲೆ ಸ್ವಲ್ಪ ಸಮಯನೇ ಸಿಕ್ಕಿಲ್ಲ ನೋಡಿ, ಅದಲ್ಲದೆ ಬಿಸಿಲು ಕೂಡ ಕಮ್ಮಿ ಇರುತ್ತೆ, ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಹಾಗಾಗಿ ಅಮ್ಮ ಯಾವುದಾದ್ರೂ ಒಂದು ಚೆನ್ನಾಗಿರೋದು ತರಿಸು ಅಂತ ಹೇಳಿದರು. ನಾನು ಹಿಂಗೆ ನೋಡಬೇಕಾದ್ರೆ ಸಂಪೂರ್ಣ ಅವ್ರದ್ದು ಬ್ರ್ಯಾಂಡು ಕಾಣಿಸ್ತಾ ಇತ್ತಾ, ನಾನು ನೋಡೋಣ, ಯಾಕಂದರೆ ಇದು ಮನೇಲೇ ರೆಡಿ ಮಾಡ್ತಾರಲ್ವಾ, ಚೆಕ್ ಮಾಡೋಣ. ಮನೇಲೇ ರೆಡಿ ಮಾಡುವಂತಹ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋದು ಒಳ್ಳೆಯದೇನೆ, ಯಾಕಂದರೆ ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಇರಲ್ಲ, ಏನಿರಲ್ಲ, ನ್ಯಾಚುರಲ್ಲಾಗಿ ಒಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ನೆಲ್ಲ ಇದಕ್ಕೆ ಸೇರಿಸಿ ಮಾಡಿರ್ತಾರೆ. ಅದಕ್ಕೆ ತರಿಸಿ ನೋಡೋಣ ಅಂತೇಳಿ ಸಾಂಬಾರು ಪೌಡರ್ನ ತರಿಸ್ಬಿಟ್ಟು ಟ್ರೈ ಮಾಡಿದೆ. ನನಗೆ ತುಂಬ ಇಷ್ಟ ಆಯಿತು. ನಮ್ಮನೇಲಿ ಹೆಂಗೆ ಮಾಡ್ತೀವಿ ನೋಡಿ, ಸೇಮ್ ಅದೇ ಥರ ಇತ್ತು. ಹಾಗಾಗಿ ಈ ಸಲ ಸಾಂಬಾರು ಪೌಡರ್ ಜೊತೆಗೆ ಮಟನ್ ಸಾಂಬಾರು ಪೌಡರು ಹಾಗೆ ಇನ್ನೂ ಕೆಲವೊಂದಿಷ್ಟು ಬೇರೆ ಬೇರೆ ಪ್ರಾಡಕ್ಟ್ಗಳನ್ನೆಲ್ಲ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ, ತೋರಿಸ್ತೀನಿ ರೀ.
ಅದರಲ್ಲಿ ಮೊದಲನೇದಾಗಿ ಡ್ರೈ ಫ್ರೂಟ್ಸ್ ಲಡ್ಡು ಆಯಿತಾ. ಇದಕ್ಕೆ ಗೋಡಂಬಿ, ವಾಲ್ನಟ್ಟು, ಬಾದಾಮಿ, ಪಂಪ್ಕಿನ್ ಸೀಡ್ಸು, ವಾಟರ್ಮೆಲನ್ ಸೀಡ್ಸು ಈ ಥರ ಸುಮಾರಷ್ಟು ಡ್ರೈ ಫ್ರೂಟ್ಸ್ಗಳನ್ನ ಸೇರಿಸಿ ತಯಾರು ಮಾಡಿದ್ದಾರೆ. ಮುಖ್ಯವಾಗಿ ಏನಂದರೆ ಇದಕ್ಕೆ ಯಾವುದೇ ಥರ ಶುಗರ್ನ ಆ್ಯಡ್ ಮಾಡಿಲ್ಲ. ಶುಗರ್ ಬದಲು ಈ ಡೇಟ್ಸು, ಅಂಜೂರ ಬರುತ್ತಲ್ಲ, ಅದನ್ನು ಇದಕ್ಕೆ ಸೇರಿಸಿ ರೆಡಿ ಮಾಡಿರುವಂಥದ್ದು. ತುಂಬ ಅಂದರೆ ತುಂಬಾ ರುಚಿಯಾಗಿದೆ, ಹೆಲ್ದಿ ಕೂಡ.
ಸಾಮಾನ್ಯವಾಗಿ ಯಾರೆಲ್ಲ ಶುಗರ್ ಅವಾಯ್ಡ್ ಮಾಡ್ತಾರೆ ನೋಡಿ, ಆರಾಮಾಗಿ ಇದನ್ನು ತಿನ್ಕೊಂಡು ಬಿಡ್ಬೋದು.
ನನಗೆ ಎಷ್ಟು ಇಷ್ಟ ಆಗಿದೆ ಅಂತ ಅಂದರೆ ಈ ಬಾಕ್ಸ್ ಫುಲ್ ಬಂದಿತ್ತು, ಒಂದು ಅರ್ಧ ನಾನು ಆಗಲೇ ಖಾಲಿನೇ ಮಾಡಿಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ. ಇದು home made dry fruits laddu. ನಾವು ಮನೇಲಿ ಮಾಡ್ತೀವಿ ನೋಡಿ, ಸೇಮ್ ಅದೇ ಥರ ಇರೋವಂಥದ್ದು. ಇದ್ರ ಜೊತೆಗೆ
ಪುಳಿಯೋಗರೆ ಪೌಡರ್, ಬಿಸಿಬೇಳೆಭಾತ್ ಪೌಡರ್, ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಹಾಗೆ ಕೂರ್ಲೆ ಮಿಲೆಟ್ಸ್ ಪೌಡರು. ಇನ್ನು ಹೋಮ್ ಮೇಡ್ ಬೇಬಿ ರಾಗಿ ಸರಿ ಪೌಡರ್. ಮಗುಗೆ ಆರು ತಿಂಗಳು ತುಂಬಿದ ಮೇಲೆ ನಾವು ಸಾಮಾನ್ಯವಾಗಿ ರಾಗಿ ಸರಿ ಕೊಡ್ತೀವಿ ಅಲ್ವಾ. ಕೆಲವೊಬ್ಬರಿಗೆ ಮಾಡಲಿಕ್ಕೆ ಟೈಮ್ ಇರೋದಿಲ್ಲ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅಂಥವರೆಲ್ಲ ಆರಾಮಾಗಿ ಇದನ್ನು ಕಣ್ಮುಚ್ಕೊಂಡು ಕೊಡ್ಬೋದು. ಯಾಕಂದರೆ ಇದರಲ್ಲಿ ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಇಲ್ಲ. ಇನ್ನು ಮಗುಗೆ ಈ ರಾಗಿ ಸರಿ ಪೌಡರ್ ಆದರೆ, ಇನ್ನು ನಾವು ದೊಡ್ಡೋರಿಗೆ ಈ multigrain home made health mix powder ಆಯಿತಾ. ಇದರಲ್ಲಿ ಮೂವತ್ತೈದು ಪದಾರ್ಥಗಳನ್ನ ಹಾಕಿ ತಯಾರು ಮಾಡಿರ್ತಾರೆ. ಅಂದರೆ ರಾಗಿ, ಜೋಳ, ವಾಲ್ನಟ್ಟು, ಪಂಪ್ಕಿನ್ ಸೀಡ್ಸು, ಸಬ್ಬಕ್ಕಿ ಈ ಥರ. ಹಾಗಾಗಿ ಇದನ್ನು ನಾವು ಆರಾಮಾಗಿ ಗಂಜಿ ರೂಪದಲ್ಲಿ ಇಲ್ಲಾಂದರೆ ಮುದ್ದೆ, ರೊಟ್ಟಿ ಈ ಥರ ಮಾಡ್ಕೊಂಡು ತಿನ್ಬೋದು. ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಇನ್ನು ಸಾಂಬಾರ್ ಪೌಡರ್ ಅಂತ ಹೇಳದ್ನಲ್ಲ, ಅದನ್ನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಹಾಕಿರೋ ಕರ್ಬೇವಿನ ಸೊಪ್ಪು ಕೂಡ ಹಂಗೆ ಕಾಣಿಸ್ತಾ ಇದೆ, ಅಂದರೆ ಅಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿ. ವೆಜಿಟೇರಿಯನ್ಸು ಆರಾಮಾಗಿ ಈ ಸಾಂಬಾರ್ ಪೌಡರ್ನ ಯೂಸ್ ಮಾಡಿಕೊಂಡು ಕುಕ್ ಮಾಡ್ಕೊಂಡ್ಬಿಡ್ಬೋದು.
ಇನ್ನು ಈ ಎಲ್ಲ ಪ್ರಾಡಕ್ಟ್ಗಳನ್ನೂ ಕೂಡ ನೀವು ನೋಡಿದ್ರಲ್ಲ, ಇದರಲ್ಲಿ ಯಾವುದ್ರಲ್ಲೂ ಕೂಡ ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಇಲ್ಲ, ಹಾಗೆ ಮನೇಲಿ ನ್ಯಾಚುರಲ್ಲಾಗಿ ಮಾಡಿರೋವಂಥದ್ದು. ಇನ್ನು ನಿಮಗೆ ಎಲ್ಲ ಪದಾರ್ಥಗಳು ಬೇಕು ಅನ್ನೋಂಗಿದ್ರೆ ನಾನು ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ನಂಬರ್ ಕೊಟ್ಟಿರ್ತೀನಿ. ಇದ್ರದ್ದು ವೆಬ್ಸೈಟ್ ಕೂಡ ಇದೆ, ಆ ವೆಬ್ಸೈಟ್ ಲಿಂಕ್ನು ಕೂಡ ಶೇರ್ ಮಾಡಿರ್ತೀನಿ. ಯಾವುದ್ರ ಮೂಲಕನಾದರೂ ಕೂಡ ನೀವು ಬೈ ಮಾಡ್ಬೋದು ಆಯಿತಾ.
ಇನ್ನೆಲ್ಲ ಪೌಡರ್ಗಳನ್ನು ಕೂಡ ಒಂದು ಏರ್ ಟೈಟ್ ಬಾಕ್ಸ್ಗಳಿಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಥರ ಬಾಕ್ಸ್ಗಳಿಗೆ ಹಾಕಿದ್ರೆ ಏನು ಗೊತ್ತಾ, ಸ್ವಲ್ಪ ಜಾಸ್ತಿ ದಿನ ಇಟ್ಕೊಂಡ್ರೂ ಕೂಡ ಸ್ಮೆಲ್ ಹೋಗಲ್ಲ, ತುಂಬಾ ಫ್ರೆಶ್ ಆಗಿರುತ್ತೆ. ಇನ್ನು ನಾನು ಹಳಸಿನಕಾಯಿನ ಬಳಸ್ಕೊಂಡು ಗ್ರೇವಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಹಳಸಿನಕಾಯಿನ ಕಟ್ ಮಾಡಿಬಿಟ್ಟು ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ನೆನೆಸಿಟ್ಟಿದ್ದೆ. ಈ ಥರ ಮಾಡೋದ್ರಿಂದ ಕಪ್ಪಗಾಗಲ್ಲ ಹಳಸಿನಕಾಯಿ. ಇವಾಗ ಒಂದು ಬೌಲ್ಗೆ ಒಂದು ಎರಡು ಸ್ಪೂನ್ ಮೊಸರು, ಕಸೂರಿ ಮೇಥಿ, ಅರಿಶಿನ, ಉಪ್ಪು ಹಾಗೆ ಆರ್ ಎಮ್ ಸಂಪೂರ್ಣ ಅವರ ಹೋಮ್ ಮೇಡ್ ಮಟನ್ ಸಾಂಬಾರು ಪೌಡರ್ನ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಹಳಸಿನಕಾಯಿನ ಹಾಕಿ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ಎತ್ತಿಡ್ತಾ ಇದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಬೆಳ್ಳುಳ್ಳಿ ಇಲುಕನ್ನ ಸಣ್ಣದಾಗಿ ಈ ಥರ ಕಟ್ ಮಾಡಿ ಸೇರಿಸ್ಕೊಂಡು ಸ್ವಲ್ಪ ಜೀರಿಗೆ, ಒಂದು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಗೆ ಒಂದು ಈರುಳ್ಳಿ ಇಷ್ಟನ್ನು ಹಾಕಿ ಈರುಳ್ಳಿದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಅದ್ರದ್ದು ಕೂಡ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಒಂದೆರಡು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಸೇರಿಸಿದ್ಮೇಲೆ ಸ್ವಲ್ಪ ಉಪ್ಪು ಹಾಗೆ ಒಂದು ಚಿಟಿಕೆ ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಈ ಟೊಮೊಟೊದು ಎಣ್ಣೆ ಎಲ್ಲ ಬಿಟ್ಕೊಳ್ಬೇಕು. ಅಷ್ಟರಲ್ಲಿ ಈ ಕಡೆ ಒಂದು ಕಡಾಯಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಹಳಸಿನಕಾಯಿ, ಅದನ್ನು ಎಣ್ಣೆಗೆ ಸೇರಿಸಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಾಗುತ್ತೆ, ಹಾಗಾಗಿ ನಾನು ಈ ಥರ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಅದನ್ನು ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಟೊಮೊಟೊನೂ ಕೂಡ ನೀಟಾಗಿ ಸಾಫ್ಟಾಗಿ ಬೆಂದ್ಕೊಂಡಿತ್ತು. ಈಗ ಬೆಂದಿರೋ ಟೊಮೊಟೊಗೆ ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಅದೇ ಮಟನ್ ಸಾಂಬಾರು ಪೌಡರ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಒಂಚೂರು ಚೆನ್ನಾಗಿ ಮಿಕ್ಸ್ ಮಾಡಿ ಆಗಲೇ ನಾವು ಹುರಿದಿಟ್ಕೊಂಡಿದ್ದೋ ನೋಡಿ ಹಳಸಿನಕಾಯಿ, ಅದನ್ನು ಇದಕ್ಕೆ ಸೇರಿಸಿ ಆ ಮಸಾಲೆ ಇದು ಎಲ್ಲ ಕೂಡ ಹೊಂದ್ಕೋಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಅದಾದಮೇಲೆ ಸ್ವಲ್ಪ ನೀರನ್ನ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಗ್ಲಾಸ್ ನೀರನ್ನ ತೊಗೊಂಡಿದ್ದೀನಿ ಅಷ್ಟೇ. ಇನ್ನದು ಸ್ವಲ್ಪ ಕುದಿಯೋ ಅಷ್ಟರಲ್ಲಿ ಈ ಕಡೆ ಒಂದು ಜಾರ್ಗೆ ಒಂದು ಎಂಟರಿಂದ ಒಂಬತ್ತು ಗೋಡಂಬಿ, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ನೀರನ್ನ ಹಾಕಿ ನೀಟಾಗಿ ರುಬ್ಕೊಂಡ್ಬಿಟ್ಟು ಇದಕ್ಕೆ ಈ ರುಬ್ಬಿರೋ ಈ ತೆಂಗಿನಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕಿ ಒಂದು ಎರಡು ವಿಷಲ್ ತೆಗೆಸ್ತಾ ಇದ್ದೀನಿ. ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ನೋಡಿಕೊಂಡು ಉಪ್ಪು ಬೇಕಿದ್ರೆ ಸೇರಿಸ್ಕೊಳ್ಬೋದು. ಎರಡು ವಿಷಲ್ ತೆಗೆಸ್ಕೊಂಡ್ರೆ ಆಯಿತು, ಈ ಹಳಸಿನಕಾಯಿ ಗ್ರೇವಿ ರೆಡಿ ಆಗಿಬಿಡತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಏನೊಂದು ಐದರಿಂದ ಹತ್ತು ನಿಮಿಷ ಟೈಮ್ ತೊಗೊಳ್ತು ಅಷ್ಟೇ, ತುಂಬಾ ಟೇಸ್ಟಿಯಾಗಿರೋ ಆ ಗ್ರೇವಿ ರೆಡಿನೇ ಆಗೋಯ್ತು.
ನೋಡಿ, ಹಳಸಿನಕಾಯಿ ಗ್ರೇವಿ ರೆಡಿನೇ ಆಗಿಬಿಡ್ತು. ಹಳಸಿನಕಾಯಿ ಕೂಡ ತುಂಬ ಸಾಫ್ಟಾಗಿ ಬೆಂದಿದೆ. ಟೇಸ್ಟ್ ಹೇಳ್ತೀನಿ ರೀ. ಹ್ಞೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಗ್ರೇವಿ ಇರ್ಬೋದು, ಸಾಂಬಾರು ಇರ್ಬೋದು, ನಾವು ಇದೆಲ್ಲ ರುಚಿ ಸ್ವಲ್ಪ ಹೆಚ್ಚಾಗಬೇಕು ಅಂತ ಅಂದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅದಕ್ಕೆ ಯೂಸ್ ಮಾಡುವಂತಹ ಮಸಾಲೆ ಪೌಡರು ಆಯಿತಾ. ನಾನಿವತ್ತು ಯಾವುದೇ ಥರ ಗರಂ ಮಸಾಲ ಇರಲಿ, ಜೀರಾ ಪೌಡರ್ ಇರಲಿ, ಏನೂ ಯೂಸ್ ಮಾಡಿಲ್ಲ. ಬರೀ ನಾನು ಆರ್ ಎಸ್ ಸಂಪೂರ್ಣ ಅವರ ಮಟನ್ ಸಾಂಬಾರ್ ಪೌಡರ್ನ ಅಷ್ಟೇ ಯೂಸ್ ಮಾಡಿರುವಂಥದ್ದು. ಅದು ಕೂಡ ಒಂದೂವರೆ ಸ್ಪೂನ್ ಅಷ್ಟೇ ಹಾಕಿದ್ದೀನಿ ನಾನು. ಎಷ್ಟು ಟೇಸ್ಟಿಯಾಗಿ ಬಂದಿದೆ ಅಂದರೆ ನಿಜವಾಗ್ಲೂ ತುಂಬಾ ರುಚಿಯಾಗಿದೆ. ಸೇಮ್ ನಾವು ಮನೇಲಿ ಮಟನ್ ಸಾಂಬಾರ್ ಪೌಡರ್ನ ಮಾಡಿದ್ರೆ ಯಾವ ಥರ ಟೇಸ್ಟ್ ಬರುತ್ತೆ ನೋಡಿ, ಅದೇ ಥರ ಇದೆ. ಖಂಡಿತ ಟ್ರಸ್ಟ್ ಮಾಡಿ ನೀವು ಆರ್ಡರ್ ಮಾಡ್ಕೊಳ್ಬೋದು. ನಾನಿನ್ನು ಊಟ ಮುಗಿಸ್ಕೊಂಡ್ಬಿಡ್ತೀನಿ.
ಇನ್ನು ಜಾಣ ನೋಡಲಿಕ್ಕೆ ಅಂತೇಳಿ ಅರ್ಪಿತ್ ಅವ್ರು ಕೂಡ ಬಂದಿದ್ದರು. ಅದಲ್ಲದೆ ಅಪ್ಪು ಇಲ್ವಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ನಾವೇ ನೋಡ್ಕೊಂಡಿರ್ತೀವಿ, ನಮಗೆ ಕಷ್ಟ ಆಗಿರುತ್ತೆ ಅಂತೇಳಿ ಅವ್ರು ಬರ್ತಾರೆ. ಇನ್ನು ಸುಕೃತಿಗಂತೂ ಎರಡು ದಿನಕ್ಕೆ ಒಂದ್ಸಲನಾದರೂ ಸರಿ ಬಂದು ಜಾಣ ನೋಡ್ಕೊಂಡು ಹೋಗಲೇಬೇಕು, ಇಲ್ಲಾಂದರೆ ಸಮಾಧಾನನೇ ಆಗಲ್ಲ.
ಓನು ಓನು ದುಬಾಯಿ ನಿನ್ ನಿನ್ ಕೈ ಇಕ್ಕೋಬಾರ್ದು.
I I ಕಲಪ್ಪ
ಓನು ಓನು ಮಾತಾಡ್ಸು ಮಾತಾಡ್ಸು, ಕಳ್ಳಪ್ಪ ಅನ್ಬಾರ್ದು, ಕೂತ್ಕೊಳ್ಳ ಅಂತ ನೋಡ್ರಿ ಹೆಂಗ್ ಹೆಂಗ್ ನೋಡ್ತಾನೆ ನೋಡಿ.
ಮಮ್ಮಿ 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 ಕೂರಿಸ್ಬೇಕು.
ಇನ್ನ ಓನು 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 ಮಾತಾಡ್ತಾನೆ.
ಅನುಪ
ದಾಡಿಯಲ್ಲಿ ಅಂತ ಕೇಳು, ದಾಡಿಯಲ್ಲಿ ಓನು ಓನು ಸ್ವೆಟ್ರ್ ಇಕ್ಕೊಂಬಿಟ್ಟಿದ್ಯಾ, ಚಳಿ
ನಿಮ್ ಮಡಿ
ಚಳಿ ಚಳಿ.
ಆಯ್ತಿತ್ತಾ?
ಅಲ್ಲ ಫ್ರೆಂಡ್ ಅಲ್ಲ ಅದು ಫ್ರೆಂಡ್
ಮಾಮ ಎಲ್ಲಿ, ಮಾಮ ಎಲ್ಲಿ?
ಬು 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 ಬು.
ಮಾಮ ನಿಂಗೆ ಆಟ ಸಾಮಾನ್ ತರುತ್ತಾರಲ್ವಂತೆ, ನಿಮ್ ಡ್ಯಾಡಿ ಬೈತಂತೆ, ಕೊಡ್ಸ್ಬೇಡ ಅವನ್ಗೆ ಅಂತ. ಹ್ಮ್ ಮಾಮ ಬರೀ ಬಳೆ ಕೊಡ್ಸುತ್ತಂತೆ ನಿಂಗೆ ಬಳೆ.
ಮಾಮಗೆ ಬಂದ ತಕ್ಷಣ
ಮಾಮ ಅಂದ್ರೆ ಡ್ಯಾಡಿ.
ಓ, ನಮ್ಮಮ್ಮ ಹೇಳಿದ್ರು ಆಯ್ತಾ ಇವ್ರಿಗೆ,
ಕೈ ಕೊಟ್
ಹಾ
ಮಾಮ್ ಡ್ಯಾಡಿ ಬಂದಾಗ
ಅದೇನೋ ಬಳೆ ಬರುತ್ತಲ್ವಾ?
ಓನು
ಹ್ಞೂ
ದಡಾರಂತ ಒಂದ್ ಒಂದ್ ಕಪ್ಪಳೆ ಕೊಡಿ,
ಅದೇನೋ ಇವ್ರು ಆಟ ಸಾಮಾನ್ ಕೊಡ್ಸಕ್ ಹೋದ್ರಂತೆ, ಅವ್ರು ಬೇಡ
ಹ್ಞೂ
ಅವಾಗ ಬೀಳ್ಬೇಕು.
ಅಂದ್ರಂತೆ.
ಕೊಡ್ತೀನಿ, ನಾವು ಮಮ್ಮಿ ಸೇರ್ಕೊಂಡು ಕೊಡ್ಸ್ತೀವಿ,
ಓನು ಓನು ಓನ್
ನಂಗೆ ಬಂಗಾರಿ,
ನೀನೇನ್ ತೊಂದ್ರೆ ಮಾಡ್ಕೊಂಬೇಡ ಮಗು ಹೊಡಿ,
ಆ ಹೊತ್ತು ಹೊತ್ತು ಕೊಡ್ತಾರೆ, ಹೊತ್ಬಾರ್ದು.
ನಂಗೆ ಬಂಗಾರಿ.
ನಿನ್ಗೂ ಕೊಡ್ತೀನಿ.
ಎತ್ಕೊಳ್ಳ ಅವನು ನಮ್ಮ ಮನೆಗೆ ಬರ್ತೀಯಾ? ಎಲ್ಲ ಕಾಯ್ತಾವ್ರೆ, ಯಾವಾಗ ಕರ್ಕೊಂಬರ್ತೀಯ ಅವನ್ನ? ತಾತ ಕಾಯ್ತೈತೆ, ತಾತ ಎತ್ಕೋಬೇಕಂತೆ ನಿನ್ನ. ಯಾರು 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 ತಾತ ನಿನ್ನೆಲ್ಲ ಓಡಾಡ್ಸುತ್ತ ಅವಾಗ. ಹ್ಮ್ ಹ್ಮ್ ತಾತ ನಿನ್ನ ಎತ್ಕೊಂಡು ಊರೆಲ್ಲ ಓಡಾಡ್ಸುತ್ತೆ, ಪಕ್ಷಿ ತೋರ್ಸುತ್ತೆ.
ಎರಡು ದಿನದಿಂದ ಬರೀ ನಮ್ಮಿಬ್ರು ಮುಖ ನೋಡಿ ಬೇಜಾರಾಗಿತ್ತು, ಈಗ ಖುಷಿ ಆಯಿತು.
ಅಂಬ ಎದುರಿಸ್ಬೇಡವೆ, ಎದುರ್ಕತ್ತ ನಂಗಂದ್ರೆ ಜೋರಾಗಿ. ಓ ಓನು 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 ಹಾಕೊಂಡು ನಾ ಕಿಕ್ಕು ಹೇಳ್ತೀನಿ ನೋಡಿ.
ಹಾಕ್ರೆ ನಿನ್ನ ನೆಟ್ಕೊಂಡ್ ಬಿಸಾಕ್ತೀನಿ ಕಬ್ಬರ್ಕೆ.
ಹ್ಮ್ ಮಮ್ಮಿ ಹೊಡಿತಾ, ಮಮ್ಮಿ ಹೊಡಿತಾ, ಮಮ್ಮಿ ಹೊಡಿತಾ, ಹೊಡಿತಾ ಮಮ್ಮಿ ಹೊಡೆದು ಬಿಡ್ತಾ? ಹಾ, ಬಾಯಿಗೆಲ್ಲ ಕೈ ಮಾಡ್ದವ ಹುಬ್ರು ಕಟ್ ಮಾಡ್ಲ ಕುತ್ಕೊಂಡ್ಬಿಡ್ತದೆ.
ಏ ಏ ಉಗ್ರು ಕಟ್ ಮಾಡೋರೆ ನಂಗೆ ಫಸ್ಟು.
ಓನು ಓನು ನಕ್ಬಿಡು ಒಂದೇ ಒಂದ್ಸಲ ನಂಗೆ ಫುಲ್ ಖುಷಿ ಆಗೋಗ್ಬಿಡುತ್ತೆ, ಆಗ ಬೇಸರನೇ ಇರಲ್ಲ.
ಮಮ್ಮಿ ಉಗ್ರು ಕಟ್ ಮಾಡೋರೆ ಮಮ್ಮಿ.
ಹೌದು ಓನು ಹ್ಞೂ ಕಟ್ ಮಾಡೋದು. ಪಪ್ಪ ಕಟ್ ಮಾಡ್ತಾ? ಪಪ್ಪ
ಇನ್ನಿವತ್ತು ಅಮ್ಮ ಸಂಜೆ ಪೂಜೆ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಅಂದರೆ ಪೂಜೆ ಮಾಡೋಕ್ಕೂ ಕೂಡ ಟೈಮ್ ಸಿಕ್ಕಿರಲಿಲ್ಲ ಇವತ್ತು ಜಾಣನ ಆಟ ಆಡಿಸ್ತಾ. ಇನ್ನು ಸುಕೃತಿಗೆ ಇಲ್ಲಿ ನೋಡಿ, ಜಾಣ ಸೂಸು ಮಾಡಿಬಿಟ್ರೆ ಎಷ್ಟು ಬೇಸರ ಆಗುತ್ತೆ ಅಂತ.
ಏನಾಯ್ತಮ್ಮ? ಆ
ಹೋಲಿ ಬಿಡಪ್ಪ, ಪಾಪು ಅಲ್ವಾ ಬಿಡು, ಹೋಲಿ ಏನಾಗಲ್ಲ, ಮನೆಗೆ ಮತ್ತೆ ತೆಗ್ದಾಕ
ಏನಾಯ್ತಮ್ಮ?
ಬಟ್ಟೆ ಹೋಗುತ್ತೆ.
ಮತ್ತೆ ಗೊತ್ತಾಗಲ್ಲ ತಾನೇ ಅವನಿಗೆ.
ನಾನು ಬಟ್ಟೆ ನೆಂದೋಗ್ಬಿಡ್ತು ಫುಲ್ಲು.
ಹೋಲಿ ಬಿಡು, ಫ್ಯಾರಕ್ ಮಾಡ್ಕತ್ತದೆ.
ಅಯ್ಯೋ, ಡ್ರೆಸ್ನ ಡ್ರೈ ಮಾಡೋವರೆಗೂ ಬಿಡಲ್ಲ, ಅಷ್ಟು ಒಂಥರ ಇಷ್ಟ ಆಗಲ್ಲ ಆ ಥರ ಸುಸ್ಸು ಏನಾದರೂ ಮಾಡಿಬಿಟ್ರೆ. ಇನ್ನು ನನಗೆ ಸುಕೃತಿಗೆ ಊಟ ಮಾಡಿಸ್ಲಿಕ್ಕೆ ತುಂಬಾ ಇಷ್ಟ. ನಾನು ನಮ್ಮ ಮನೆಗೆ ಬಂದರೆ ಅವರು ಅರ್ಪಿತವ್ರು ಊಟ ಮಾಡಿಸ್ತೀನಿ ಅಂದರೂ ಬಿಡಲ್ಲ, ನಾನೇ ಮಾಡಿಸುವಂಥದ್ದು. ಚಪಾತಿ ಬೇಡ ಅಂತ ಹೇಳಿದ್ಕೆ ಸ್ವಲ್ಪ ಅನ್ನನ ತಿನ್ನಿಸ್ತಾ ಇದ್ದೀನಿ. ಅವರು ಕೂಡ ಇದ್ದು ಒಂದು ಒಂಬತ್ತುವರೆ ಅನ್ನಂಗೇನೋ ಅವರು ಹೊರಟ್ರು. ಇನ್ನು ಮಾಮೂಲಿ ಜಾಣ ನೋಡಿಕೊಂಡು ಆಟ ಆಡಿಸ್ಕೊಂಡಿರೋದೇ ನಮ್ಮ ಕೆಲಸ. ಅಪ್ಪು ಬೇಗ ಬರ್ತೀನಿ ಅಂತ ಹೇಳಿದರು, ಆದರೆ ಅವ್ರ ಊಟ ಎಲ್ಲ ಹೊರಗಡೆನೆ ಮುಗಿಸ್ಕೊಂಡು ಬಂದರು ಆಯಿತಾ. ಹಾಗಾಗಿ ಬರೋ ಅಷ್ಟರಲ್ಲಿ ಹನ್ನೊಂದುವರೆ ಆಗಿತ್ತು.
ಏ ಪಂಚೆ ಸರಿಯಾಗಿ ಕಟ್ಕೊಂಡಿದ್ದೆ.
ಏನವ ಏನ್ದರೆ ಅಲ್ಲಿ ಬಂದಿಲ್ವಾ ಅಪ್ಪಾಜಿ? ನಾಟಕ.
ಎಲ್ಲಪ್ಪು ತಿರುಗಪ್ಪು.
ಚೆನ್ನಾಗೇ ಕಾಣ್ತಾರಲ್ಲ ಇನ್ನೇನು.
ಏ
ಅಯ್ಯೋ, ಆ ಕೂದಲು ನಿಂಗೆ ಎತ್ತಿ ಎತ್ತಿ ಎಡ ಕೈಲಿ ಒಂದು ಹತ್ತು ಸಲ ಎತ್ಕೊಂಡಿದ್ದೀನಿ ಇವತ್ತು ಹಿಂಗೆ.
ಹಾ ಹಾ
ಅಭ್ಯಾಸ ಇನ್ನ ಒಂದೆರಡು ದಿನ ಬೇಕು.
ಹ್ಞೂ
ಕದ ಕದ ಕಾಸಿಕ್ಕು ಸೊಳ್ಳೆ ಮತ್ತೆ ಮಕ್ಕಳಿಗೆ.
ಹ್ಞೂ ಅದೇ.
ಯಾರೋ ಬೇರೆಯವ್ರ ಥರ ಕಾಣಿಸ್ತಾ ಇರೋದು ಅಪ್ಪು.
ಏನಮ್ಮ ಏನಮ್ಮ ನಿನ್ ಸಮಾಚಾರ ಏನು? ಹ್ಞೂ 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 ಓ ನಮ್ಮ ದೊರೆ ಕಾಣ್ತದೆ.
ಹ್ಞೂ ಟೈಮ್ ನೋಡಿ ಇವಾಗ ಹನ್ನೊಂದು ಮುಕ್ಕಾಲಾಗ್ತಾ ಬಂತು.
ಕುಟು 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 ಪಾಪ.
ಇನ್ನೂ ನಿದ್ದೆ ಬಂದಿಲ್ಲ ಇವತ್ತು ಇವ್ರಿಗೆ.
ಓನ್ರಿ.
ತಲೆ ಎಷ್ಟು ದಪ್ಪ ಕಾಣಿಸ್ತಿದೆ ಗೊತ್ತಾ?
ಹಾ
ತಲೆ ಎಷ್ಟು ದಪ್ಪ ಕಾಣಿಸ್ತಿದೆ ಗೊತ್ತಾ?
ಓನವ್ವ ಇದ್ರಕಂತದೆ.
ಹೌದಾ?
ಓನವ್ವ
ಊರ ಬಂಗಾರ.
ಎತ್ಕೊಂಡು ಹೊಂಟೋಯ್ತೀನಿ.
ಎತ್ಕೊಂಡು ಹೋಗ್ಬಿಡ್ತೀನಿ ನಿನ್ನ. ಕಳ್ಳ ನಾನು. ನೋಡ್ತಾನೆ ಏನೋ ಒಂಥರ ಕೋಪ ಮಾಡ್ಕೊಂಡ್ತಾನೆ.
ದಿನ ಹತ್ತುವರೆಗೆ ಮನೆ ಕೊತ್ತಿದ್ರು, ಇವತ್ತು ಹಂಗೆ ಮನೆ ಕಳೆದು ಕಣ್ ಬಿಡೋದು ನೋಡೋದು ಇದೇ ನಾಟಕ.
ಹಾಂ ಓನವ ಎರಡು ದಿನ ಎತ್ಕೊಂಡು ಓಡಾಡಿಲ್ವ ನಿನ್ನ ಯಾರು? ಹಾಂ
ಇಲ್ಲ, ಯಾರು ಇದು, ಯಾರು ಇದು ಅಂತ, ಯಾರಿದು ಬೇರೆಯವರು?
ಹಾಂ ಹಾಂ ಇಲ್ಲ ಕೈ
ಡ್ಯಾಡ್ಪಾಜಿ ಕಣಮಣಿ ಮುದ್ದು ಡ್ಯಾಡಿ ಕಣ ಮಗಳೇ. ನೋಡೋಣ ಮಾತಾಡ್ಸಿ ಕೈ ಒಡ್ಡಿ
ಬಾ ಬಾರಪ್ಪ, ಕೈ ಕಾಲು ತೊಳ್ಕೊಂತೀನಿ.
ಹೋಯ್ತೀವ.
ಏನು ಚೀಟಿ, ಯಾರು ಹಿಂಗವ್ರೆ ಅಂತ ನೋಡ್ತಾ ಇದೀಯಾ?
ನಗಡವ ನಗಡದ.
ನೋಡ್ತಾವನೆ ಯಾರೋ ಅಂತ ಗುರ್ತಿಡಿತಾವನೆ.
ಹಾಂ
ನೋಡಲಿ ಯಾರವ ಎತ್ಕೋಬೇಕಾ? ಹೋದವ ನಾನು ಗುರ್ತಿಡಿಯ, ನನ್ನೇ ನಾನು ಗುರ್ತಿಡಿಯಕ್ಕೈತಲ್ಲ, ಇನ್ನು ಮಗು ಎಲ್ಲಿ ಗುರ್ತಿಡ್ತೀನಿ? ಎಲ್ಲೋದ್ರೂ ಮನೆಗೆ ಬರೋವರೆಗೂ ನೆಮ್ಮದಿ ಇರಲ್ಲ ಅಲ್ವಾ?
ಹೌದು, ಹಾಂ, ನಮಗೂ ನೋಡೋವರೆಗೂ ಸಮಾಧಾನ ಇರಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯೋದು.
ಏಯ್ ಬರ, ಏಯ್ ಏಯ್ ಬಾ ಬಾ ಬಾ.
ಯಾರದು ಯಾರದು ಬಂಗಾರಿ? ಡಾಡುನಾ? ಯಾರದು?
ಹಾಂ ಏನು ಅಮ್ಮ ಎದುರ್ಕತ್ತದೆ ನೋಡು. ನಾನಪ್ಪ ನಿಮ್ಮ ಡ್ಯಾಡಿ. ಓನವ್ವ ಓನವ್ವ
ಇಷ್ಟ ಆಗ್ತಿಲ್ಲ ಅಪ್ಪು.
ಓನು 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 ಯಾರು? ಓ ಇಲ್ಲ, ನಾನೇ ನಾನೇ ಡ್ಯಾಡಿ, ನಾನೇ ಕಣವ್ವ. ಓನು ಓನಪ್ಪ
ಹ್ಞೂ.
ಓನವ್ವ ಓನವ್ವ ಓನವ್ವ.
ಇನ್ನು ಜಾಣು ಅಂತೂ ಏನೋ ಗೊತ್ತಿಲ್ಲ, ಅವ್ರ ಹತ್ರ ಹೋಗ್ತಾನೆ ಇಲ್ಲ. ಸಾಮಾನ್ಯವಾಗಿ ರಾತ್ರಿ ಆದರೆ ಸಾಕು ಅವ್ರ ಅಪ್ಪನೇ ಬೇಕಿತ್ತು ಅವ್ರಿಗೆ. ನಾವು ಎಷ್ಟೇ ಆಡಿಸಿದ್ರು ಕೂಡ ಅವ್ರ ಅಪ್ಪ ಬಂದಾಗ ಫುಲ್ ಖುಷಿ ಆಗ್ಬಿಟ್ಟಿರೋರು. ಇವತ್ತೇನೆಂದರೆ ಅವ್ರು ನೋಡಿದ್ರೇ ಅಳ್ತಾ ಇರೋದು. ಎಷ್ಟೊತ್ತು ಅವ್ರು ಸಮಾಧಾನ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ಕೂಡ ಮುಖ ನೋಡೋದು ಅಳೋದು ಈ ಥರನೇ ಮಾಡ್ತಾಯಿದ್ರು. ಕೊನೆಗೂ ಕೂಡ ಅಳು ನಿಲ್ಲಿಸ್ಲಿಕ್ಕಾಗಲೇ ಇಲ್ಲ. ಇನ್ನು ನನ್ನ ಹತ್ರ ಬಂದು ಸ್ವಲ್ಪ ಸಮಾಧಾನ ಆದಮೇಲೆ ಅಳು ನಿಂತಿದ್ದು. ಬೆಳಗ್ಗೆವರೆಗೂ ಅಪ್ಪು ಹತ್ರ ಹೋಗೇ ಇಲ್ಲ ನೋಡಿ. ಇವತ್ತು ರಾತ್ರಿನೂ ಕೂಡ ಸ್ವಲ್ಪ ಜಾಸ್ತಿ ಹೊತ್ತೇ ಇದ್ದಿದ್ರು, ಒಂದು ಹನ್ನೆರಡೂವರೆ ಗಂಟೆ ಇದ್ದಿದ್ರು ಆಯಿತಾ. ಅಷ್ಟೊತ್ತಿನಲ್ಲಿ ಎಷ್ಟು ಟ್ರೈ ಮಾಡಿದ್ರು ಕೂಡ ಹೋಗಲಿಲ್ಲ ಕೊನೆಗೂ. ಇನ್ನು ಬೆಳಗ್ಗೆ ಸರಿ ಹೋಗ್ಬಿಟ್ರು. ಇನ್ನು ಬೆಳಗ್ಗೆ ಅವ್ರ ಅಪ್ಪನ ಜೊತೆನೇ ಸ್ವಲ್ಪ ಹೊತ್ತು ಹೊರಗಡೆ ಕುತ್ಕೊಂಡಿದ್ದಾರೆ ನೋಡಿ.
ಇನ್ನು ಅವರು ಆಟ ಆಡಿಸ್ತಾ ಇದ್ದರು. ಅಮ್ಮ ತಿಂಡಿನೆಲ್ಲ ಮುಗಿಸ್ಕೊಂಡ್ರು. ಇನ್ನು ದೇವಸ್ಥಾನದಿಂದ ಸ್ವಲ್ಪ ಪ್ರಸಾದ ಎಲ್ಲ ತೊಗೊಂಡು ಬಂದಿರ್ತಾರೆ ನೋಡಿ, ಅದನ್ನು ಅಮ್ಮ ಇವತ್ತೇ ಒಡೆದ್ಬಿಡು ಅಂತ ಹೇಳಿದ್ರು. ಯಾಕಂದರೆ ಸಾಮಾನ್ಯವಾಗಿ ನಮ್ಮನೇಲಿ ನಾನ್ ವೆಜ್ ಎಲ್ಲ ನಾವು ಮಾಡ್ತಾ ಇರ್ತೀವಿ, ಅಂದರೆ ಈ ಮೊಟ್ಟೆ ಈ ಥರದ್ದಾದರೂ ಸರಿ ಡೈಲಿ ಬೇಯಿಸ್ತಾ ಇರ್ತೀವಿ, ಇಲ್ಲ ಆಮ್ಲೆಟ್ ಏನಾದರೂ ಮಾಡ್ತಿರ್ತೀವಿ. ದೇವ್ರ ಪ್ರಸಾದನ ನಾನ್ ವೆಜ್ ಮಾಡುವಾಗ ಇಟ್ಕೊಬಾರ್ದು ಅಂತ ಅಮ್ಮ ಹೇಳ್ತಿರ್ತಾರೆ. ಹಾಗಾಗಿ ನೀಟಾಗೆಲ್ಲ ನೋಡಿದ್ಬಿಟ್ಟು ಪೂಜೆ ಮಾಡಿಬಿಡು, ನಾನು ಎಲ್ರಿಗೂ ಕೊಟ್ಟು ಖಾಲಿ ಮಾಡಿಬಿಡ್ತೀನಿ, ಜಾಸ್ತಿ ದಿನ ಎಲ್ಲ ಇಟ್ಕೊಳ್ಳೋದು ಬೇಡ ಅಂತ ಹೇಳಿದ್ರ. ಹಾಗಾಗಿ ಇವಾಗ ನಾನು ಸ್ನಾನ ಮುಗಿಸ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮುಗಿಸ್ಕೊಂಡು ಪ್ರಸಾದನೆಲ್ಲ ಒಡೆದು ಅಮ್ಮ ಎಲ್ರಿಗೂ ಕೂಡ ಕೊಟ್ಟು ಬರಲಿಕ್ಕೆ ಅಂತೇಳಿ ಹೋದರು. ನನಗಂತೂ ಈ ಥರ ಪ್ರಸಾದ ಜಾಸ್ತಿ ಇಷ್ಟ ಆಗುತ್ತೆ. ಅದರಲ್ಲೂ ಬರ್ಫಿ ಥರ ಇದೆ ನೋಡಿ, ಅದನ್ನು ತುಂಬಾ ಇಷ್ಟಪಟ್ಟು ತಿಂತೀನಿ. ಹೊರಗಡೆ ಏನಾದರೂ ನಾನು ತಂದು ತಿನ್ನೋದು ಅಂದರೆ, ಯಾರಾದರೂ ಕೊಟ್ಟಾಗ ತಿನ್ನೋದು ಅಂದರೆ ಇದನ್ನು ಜಾಸ್ತಿ. ಇನ್ನು ನಾನು ಮಧ್ಯಾಹ್ನದ ಅಡುಗೆ ನಾನೇ ಏನಾದರೂ ಮಾಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಸ್ವಲ್ಪ ತರಕಾರಿನೆಲ್ಲ ಹೆಚ್ಕೋತಾ ಇದ್ದೀನಿ, ಒನ್ ಪಾಟ್ ರೆಸಿಪಿ ಥರ ಮಾಡೋಣ ಅಂತ. ಅಪ್ಪುಗೆ ಹೆಂಗೆ ಅಂದರೆ ಈ ಥರ ಎರಡು ಮೂರು ದಿನ ಈಚೆ ಎಲ್ಲಾದರೂ ಹೋದಾಗ ನಾನೇನಾದರೂ ಅಡುಗೆ ಮಾಡಿಕೊಟ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ಒಬ್ಬೊಬ್ಬರು ಕೈ ರುಚಿ ಒಂದೊಂದು ಥರ ಇರುತ್ತೆ ಅಲ್ವಾ. ಅಮ್ಮನ ಅಡುಗೆ ಇಷ್ಟ ಆಗಲ್ಲ ಅಂತಲ್ಲ, ಅವ್ರು ಮಾಡೋ ಕೆಲವೊಂದು ಅಡುಗೆನೂ ಕೂಡ ಇಷ್ಟ, ಆದರೆ ನಾನು ಮಾಡೋ ಕೆಲವೊಂದು ಅಡುಗೆನೂ ಕೂಡ ಅವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ. ಹಾಗಾಗಿ ಇವಾಗ ಒನ್ ಪಾಟ್ ರೆಸಿಪಿ ಥರ ಮನೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕೀನ್ವಾನ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ, ಒಂದು ಗ್ಲಾಸಷ್ಟು ನೆನೆಸಿದ್ದೆ ಅಷ್ಟೇ. ಇದೇ ಸುಮಾರು ಒಂದು ಮೂರು ನಾಲ್ಕು ಜನಕ್ಕೆ ಆಗಿಬಿಡುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಇವಾಗ ರೆಡ್ ದಾಲ್ನ ತೊಗೊಳ್ತಾ ಇದ್ದೀನಿ. ರೆಡ್ ದಾಲ್ ಇಲ್ಲ ಅಂತ ಅಂದರೆ ಮಾಮೂಲಿಯಾಗಿ ನಾವು ತೊಗರಿ ಬೇಳೆ ಬರುತ್ತೆ ಅಲ್ವಾ, ಬೇಳೆ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ, ಅದನ್ನು ಕೂಡ ಹಾಕೊಳ್ಬೋದು. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಇತ್ತು ಅಂತೇಳಿ ಇದನ್ನೇ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ್ರೆ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಕಿಚಡಿ ಎಲ್ಲ ಮಾಡಿದಾಗ, ಇಲ್ಲಾಂದರೆ ಈ ಪಪ್ಪು ಸಾರು ಮಾಡ್ತೀವಲ್ಲ, ಅವಾಗೆಲ್ಲ ಇದು ತುಂಬಾ ರುಚಿ ಅನಿಸುತ್ತೆ. ಇನ್ನು ಕೀನ್ವಾನ ನಾನು ಚೆನ್ನಾಗಿ ನೆನೆಸ್ಕೊಂಡಿದ್ನಲ್ಲ, ಅದನ್ನು ನಾಲ್ಕೈದು ಸಲನಾದರೂ ಕೂಡ ತೊಳಿಬೇಕು. ತೊಳೆದ್ಬಿಟ್ಟು ಇವಾಗ ಬೇಳೆ ಇದು ಎಲ್ಲನೂ ಸೇರಿಸಿ ಮತ್ತೆ ಇನ್ನೊಂದು ಸಲ ತೊಳ್ಕೊಂಡು ಅದು ಬೇಯಲಿಕ್ಕೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ನೀರು ಹಾಕಿದ್ರೂ ಕೂಡ ನಡೆಯುತ್ತೆ, ಇದು ಸ್ವಲ್ಪ ಗಂಜಿ ಥರನೇ ಆಗಬೇಕು, ಹಾಗಾಗಿ ಒಂಚೂರು ಜಾಸ್ತಿನೇ ಹಾಕಿ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಬಿಟ್ಟು ಒಂದೆರಡು ವಿಷಲ್ ತೆಗೆಸ್ತಾ ಇದ್ದೀನಿ. ಚೆನ್ನಾಗಿ ನೆನೆಸಿದೆ ನೋಡಿ, ಅಂದರೆ ಬೆಳಗ್ಗೆಯಿಂದನೂ ಚೆನ್ನಾಗಿ ನೆಂದಿತ್ತಲ್ಲ, ಹಾಗಾಗಿ ಎರಡು ವಿಷಲ್ ಸಾಕಾಗೋಗ್ಬಿಡುತ್ತೆ. ಇನ್ನು ಈ ಕಡೆ ಒಂದು ಮಡಕೆನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಚಿಟಿಕೆ ಆಗುವಷ್ಟು ಇಂಗು, ಒಂದು ಮೂರರಿಂದ ನಾಲ್ಕು ಕಿಲುಕುಳು ಬೆಳ್ಳುಳ್ಳಿನ ಕುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮುಖ್ಯವಾಗಿ ಏನು ಅಂತ ಅಂದರೆ ಈ ಸಾಂಬಾರು ಈರುಳ್ಳಿ ಬರುತ್ತಲ್ವ, ಆ ಈರುಳ್ಳಿ ಇದ್ದರೆ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಒಂದು ಆರರಿಂದ ಏಳು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಟೊಮೊಟೊನ ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ತರಕಾರಿ, ತರಕಾರಿ ಅಂದರೆ ಕ್ಯಾರೆಟು, ಹೀರೆಕಾಯಿ, ಮತ್ತು ನುಗ್ಗೆಕಾಯಿ, ಹಿತ್ಲವರೆ ಚಟ್ಟು ಅಂತ ಬರುತ್ತಲ್ಲ ಅದು, ಮತ್ತು ಬೀನ್ಸು, ಇನ್ನು ಕ್ಯಾಪ್ಸಿಕಮ್ಮು. ಈ ಕ್ಯಾಪ್ಸಿಕಮ್ಮಲ್ಲಿ ಮೂರು ಕಲರ್ ಇರುತ್ತಲ್ಲ, ಮೂರನ್ನೂ ಕೂಡ ಹಾಕ್ಕೊಳ್ಬೋದು. ಯಾವ ತರಕಾರಿ ಬೇಕಾದರೂ ಸೇರಿಸ್ಕೊಳ್ಬೋದು ಇದಕ್ಕೆ. ಹಾಗೆ ಒಂದು ಸ್ವಲ್ಪ ಅರಿಶಿನ, ಹಾಗೆ ಉಪ್ಪು ಇಷ್ಟನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಆದಷ್ಟು ಈ ಥರ ಹುರಿಯೋ ಪದಾರ್ಥನೆಲ್ಲ ಈ ಥರ ಮಡಿಕೆಲಿ ನಾವು ಮಾಡಿಕೊಂಡಾಗ ಸ್ವಲ್ಪ ಬೇಗನೆ ಬೆಂದೋಗ್ಬಿಡುತ್ತೆ, ನೀರು ಹಾಕ್ತೇನೆ ಬೇಗನೆ ಬೆಂದ್ಬಿಡುತ್ತೆ. ಈ ಸ್ಟೀಲ್ ಪಾತ್ರೆಲೆಲ್ಲ ಮಾಡಿದಾಗ ಏನು ಗೊತ್ತಾ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು ನೀಟಾಗಿ ಈ ಥರ ಫ್ರೈ ಆಗಬೇಕು ಅಂದರೆ. ನಾವು ಈ ಥರ ಮಡಿಕೆಲಿ ಮಾಡ್ಕೊಂಡ್ಬಿಟ್ಟಾಗ ಎಣ್ಣೆ ಜಾಸ್ತಿ ಬೇಕಾಗೇ ಇಲ್ಲ, ಒಂಚೂರು ಎಣ್ಣೆ ಹಾಕಿದ್ರೇ ಸಾಕು, ನೀಟಾಗಿ ಅದು ಬೆಂದೋಗ್ಬಿಡುತ್ತೆ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಎಷ್ಟು ಬೇಗ ಬೆಂದ್ಕೊಂತು ಅಂತ. ಇವಾಗ ನಾನು ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣಿಗೆ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ನೆನೆಸ್ಕೊಂಡು ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸಾಂಬಾರು ಪೌಡರ್, ಸಾಂಬಾರು ಪೌಡರ್ನ ನಾನು ಆರ್ ಎಮ್ ಸಂಪೂರ್ಣ ಅವ್ರದ್ದೆರಡನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಕುದಿಸ್ತಾ ಇದ್ದೀನಿ. ತರಕಾರಿ ಇನ್ನೊಂದು ಸ್ವಲ್ಪ ಬೇಯಲಿಕ್ಕೆ ಎಷ್ಟು ಬೇಕು ನೋಡಿ ನೀರು ಅಷ್ಟು ಮಾತ್ರ ಹಾಕ್ಕೊಂಡು ಕುದಿಸೋವಂಥದ್ದು. ಸಾಂಬಾರು ಪೌಡರ್ನ ಒಂದು ಸ್ಪೂನ್ ಹಾಕ್ಕೊಂಡೆ ಅಷ್ಟೇ, ಜಾಸ್ತಿ ಏನೂ ಹಾಕ್ಲಿಕ್ಕೆ ಹೋಗಿಲ್ಲ. ಬೇರೆ ಯಾವುದೇ ಥರ ಮಸಾಲೆ ಏನೂ ಹಾಕಿಲ್ಲ ಇದಕ್ಕೆ. ಇನ್ನು ಈ ಕಡೆ ಬೇಳೆನೂ ಕೂಡ ಚೆನ್ನಾಗಿ ಬೆಂದ್ಕೊಂಡಿತ್ತು, ಅದನ್ನ ಇವಾಗ ಬೇಯ್ತಿರೋ ತರಕಾರಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಬೇಕಿದ್ರೆ ಸ್ವಲ್ಪ ಉಪ್ಪು ನೋಡಿಕೊಂಡು ಉಪ್ಪನ್ನ ಕೂಡ ಸೇರಿಸ್ಕೊಳ್ಬೋದು. ಅದೊಂದು ಚೂರು ಗಟ್ಟಿ ಆಗಲಿ ಅಷ್ಟರಲ್ಲಿ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಅಂದರೆ ಏನಿಲ್ಲ, ಮಾಮೂಲಿ ಕಡಾಯಿಗೆ ಸ್ವಲ್ಪ ತುಪ್ಪ ಹಾಗೆ ಗೋಡಂಬಿ ಜೊತೆಗೆ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಚೂರು ಈ ಥರ ಬಿಸಿ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ. ಬೇಕು ಅನ್ನೋಂಗಿದ್ರೆ ಜೀರಿಗೆ ಕೂಡ ಸೇರಿಸ್ಬೋದು, ನಾನೇನು ಸೇರಿಸ್ಲಿಕ್ಕೆ ಹೋಗಿಲ್ಲ. ಇನ್ನು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ರುಚಿಯಾಗುತ್ತೆ, ಬೇಗನೆ ಮಾಡ್ಕೊಂಡು ಬಿಡ್ಬೋದು ಕೂಡ. ನಾವೀಗ ಸಾಂಬಾರು ರೈಸ್ ಎಲ್ಲ ಮಾಡ್ತೀವಿ ನೋಡಿ, ಸೇಮ್ ಅದೇ ಥರ, ಆದರೆ ನಾವು ಇದಕ್ಕೆ ಅಕ್ಕಿ ಹಾಕೋದ್ರ ಬದಲು ಕೀನ್ವನ ಹಾಕ್ಕೊಂಡಿದ್ದೀವಿ ಅಷ್ಟೇ. ಹೆಲ್ತ್ಗೆ ತುಂಬಾ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಲಂಚ್ ಬಾಕ್ಸ್ಗೆ ಆರಾಮಾಗಿ ಪ್ಯಾಕ್ ಮಾಡಿ ಕೊಟ್ಬಿಡ್ಬೋದು. ಅನ್ನ ಮಾಡಬೇಕು, ಸಪ್ರೇಟಾಗಿ ಸಾಂಬಾರು ಮಾಡಬೇಕು, ಪಲ್ಯ ಮಾಡಬೇಕು, ಆ ಥರ ಎಲ್ಲ ಏನೂ ಇಲ್ಲ ನೋಡಿ, ಒಂದರಲ್ಲೇ ಎಲ್ಲ ಆಗೋಗ್ಬಿಡುತ್ತೆ. ಇನ್ನು ಮನೇಲಿ ತೊಂಡೆಕಾಯಿ ಇತ್ತು. ಈ ತೊಂಡೆಕಾಯಿ ಏನು ಗೊತ್ತಾ, ತಂದಿದ್ದೀನೇ ಏನಾದರೂ ಮಾಡಿಬಿಡ್ಬೇಕು, ಇಲ್ಲಾಂದರೆ ಬೇಗ ಹಣ್ಣಾಗ್ಬಿಡತ್ತೆ. ಹಾಗಾಗಿ ಒಂಚೂರು ತೊಂಡೆಕಾಯಿ ಫ್ರೈ ಕೂಡ ಮಾಡಿಬಿಡೋಣ ಅಂತ ಮಾಮೂಲಿಯಾಗಿ ಒಂದು ಮಡಿಕೆಗೆ ಒಂಚೂರು ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪನ್ನ ಹಾಕಿ ಒಂಚೂರು ಹುರ್ಕೊಂಡ್ಬಿಟ್ಟು ಅದಕ್ಕೆ ಈ ತೊಂಡೆಕಾಯಿನ ರೌಂಡು ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂತು, ಒಂಚೂರು ಕಲರ್ ಚೇಂಜ್ ಆಗ್ತಾ ಇದೆ ಅನ್ನುವಾಗ, ಅಂದರೆ ಇದು ಕಂಪ್ಲೀಟಾಗಿ ಬೆಂದೇ ಹೋಗ್ಬಿಡ್ಬೇಕು. ಅದಾದಮೇಲೆ ಆವಾಗ ಒಂದು ಸ್ವಲ್ಪ ಧನಿಯಾ ಪುಡಿ, ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿನದ ಪುಡಿ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಈ ತೊಂಡೆಕಾಯಿ ಫ್ರೈ ಕೂಡ ರೆಡಿ ಆಗಿಬಿಡುತ್ತೆ. ಚೆನ್ನಾಗಿರುತ್ತೆ, ಕ್ರಂಚಿಯಾಗಿ ತಿನ್ನಲಿಕ್ಕೆ, ನೆಂಚ್ಕೊಳ್ಳಿಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದನ್ನೆಲ್ಲ ಮಾಡಿಕೊಂಡು ನಾನು ಕೂಡ ಊಟನ ಮುಗಿಸ್ಕೊಂಡು ಕಿಚನ್ನು ಕೂಡ ನಾನೇ ಇವತ್ತು ಕ್ಲೀನ್ ಮಾಡಿದೆ. ಅಮ್ಮ ಪಾತ್ರೆನೆಲ್ಲ ತೊಳ್ಕೊಟ್ರು. ಈ ಥರ ಅವ್ರೊಂದು ಕೆಲಸ ಮಾಡಿಕೊಂಡ್ರೆ ನಾನೊಂದು ಕೆಲಸ ಮಾಡ್ಕೊಂಡು ಬಿಡ್ತೀನಿ. ಇಲ್ಲಿ ನೋಡಿ ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ ಅಂತೇಳಿ. ಅಮ್ಮಂಗಂತೂ ಇದು ತುಂಬಾ ಇಷ್ಟ ಆಯಿತು. ಅವ್ರಿಗೆ ಗೊತ್ತೇ ಇರಲಿಲ್ಲ, ಏನಿದು ಕಾಕ್ ಮಾಡಿದ್ಯಲ್ಲ, ನಾನೇನೋ ಅನ್ ಅಕ್ಕಿ ಹಾಕ್ಬಿಟ್ಟು ಮಾಡಿದ್ಯಾ ಅಂದ್ಕೊಂಡೆ, ಆದರೆ ಇದು ಬೇರೆ ಥರ ಏನೋ ಇದೆ, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಇನ್ನು ನಂದು ಊಟ ಎಲ್ಲ ಮುಗಿಸಿ ಜಾಣನ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತು ಜಾಣದ್ದು ವ್ಯಾಕ್ಸಿನೇಷನ್ ಇತ್ತು, ಸೆಕೆಂಡ್ ಸೆಕೆಂಡ್ ವ್ಯಾಕ್ಸಿನೇಷನ್ನು. ಹಾಗಾಗಿ ಹೊರಟಿದ್ದೀವಿ ನಾವು. ಸಾಮಾನ್ಯವಾಗಿ ಮಧ್ಯಾಹ್ನನೇ ಹಾಸ್ಪಿಟಲ್ಗೆ ಹೋಗೋದು, ಕ್ರೌಡ್ ಕಮ್ಮಿ ಇರುತ್ತೆ ಅಂತ. ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇವಾಗ ಒಂದು ಎರಡೂವರೆ ಮೂರು ಗಂಟೆ ಅನ್ಕೋತೀನಿ ಇವಾಗ ಹೊರಟಿರುವಂಥದ್ದು.
ಮೊನ್ನೆನೇ ಹೋಗಬೇಕಿತ್ತು ನಾವು, ಆದರೆ ಅಪ್ಪು ಇರಲಿಲ್ವಲ್ಲ, ಹಾಗಾಗಿ ಅವ್ರು ಬಂದಮೇಲೆ ಹೋಗೋಣ ಅಂತೇಳಿ ಇವಾಗ ಹೋಗ್ತಾ ಇರೋದು. ಇನ್ನು ಇವಾಗ ಜಾನುನ ಈ ಥರ ಒಂದು ಶಾಲ್ ಹಾಕ್ಕೊಂಡು ಇಲ್ಲಾಂದರೆ ಈ ಥರದೊಂದು ಟವಲ್ ಏನಾದರೂ ಹಾಕ್ಕೊಂಡೇ ಕರ್ಕೊಂಡು ಹೋಗಬೇಕು. ಮೊದಲಿನ ಥರ ಕೈಯಲ್ಲಿ ಇಟ್ಕೊಂಡು ಹೋಗ್ಲಿಕ್ಕಾಗಲ್ಲ. ಹಾಗೆ ಅಪ್ಪಗೆ ತೋರಿಸ್ತಾ ಇದ್ದೆ, ಸರಿಗೆ ಹಾಕ್ಕೊಂಡಿದ್ದೀನ ನೋಡಪ್ಪು, ಹೆಂಗೆ ಇಟ್ಕೊಳ್ಳೋದು ಅಲ್ಲಿ ಅಂತ. ಅವರು ಕೆಳಗಡೆ ತನಕ ಕರ್ಕೊಂಡು ಬಾ ಸಾಕು, ನಾನು ಅಲ್ಲಿ ಹಾಸ್ಪಿಟ್ಲ್ ಇಟ್ಕೊತೀನಿ ಅಂತ ಹೇಳಿದ್ರು. ಇನ್ನು ಹೋಗ್ತಾ ಹೋಗ್ತಾನೆ ಜಾನು ನಿದ್ದೆ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಇನ್ನು ನಾವು ಒಂದೆರಡು ದಿನ ಆಗಿತ್ತಲ್ಲ, ಹಾಗಾಗಿ ಸುಮಾರಷ್ಟು ಮಾತುಕತೆ ಇತ್ತು, ಮಾತಾಡ್ಕೊಂಡೇನೆ ಹಾಸ್ಪಿಟಲ್ಗೆ ಹೋದ್ವಿ. ಸಾಮಾನ್ಯವಾಗಿ ಹೊರಗಡೆ ಹೋದಾಗ ಜಾಸ್ತಿ ಫೋನ್ ಮಾಡೋದು ಮಾತಾಡೋದೆಲ್ಲ ನಾನು ಮಾಡೋದಿಲ್ಲ, ಯಾಕಂದರೆ ಅವರು ಈ ಅಪರೂಪಕ್ಕೆ ಹೋಗಿರ್ತಾರಲ್ವ, ಆರಾಮಾಗಿರಲಿ ಅಂತ. ಮೊದಲು ತುಂಬಾ ಮಾಡ್ತಿದ್ದೆ, ಇತ್ತೀಚೆಗೆ ಎಲ್ಲನೂ ಕೂಡ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಈ ಕಡೆ ಜಾನುನ ಕರ್ಕೊಂಡು ಬಂದ್ವಿ ಹಾಸ್ಪಿಟಲ್ಗೆ. ಡಾಕ್ಟರ್ ಕೂಡ ಒಂದು ಸಲ ಚೆಕ್ ಮಾಡಿ ನೋಡಿದ್ರು, ಆಮೇಲೆ ಇಂಜೆಕ್ಷನ್ ಎಲ್ಲ ಮಾಡಿದ್ರು. ಈ ಸಲ ನನಗೇನೋ ಗೊತ್ತಿಲ್ಲ, ಒಳಗಡೆ ನಿಲ್ಲಕ್ಕೆ ಆಗಲಿಲ್ಲ. ಇಂಜೆಕ್ಷನ್ ಮಾಡೋ ಟೈಮಿಗೆ ನಾನು ಈಚೆ ಕಡೆ ಬಂದುಬಿಟ್ಟೆ.
ಮೇಡಮ್ಗೆ ಒಳ್ಳೆ ನೋಡ್ಕೊಂಡ್ಬಂದು ಮೇಡಮ್ ಇವರೇ. ಹಾಂ, ನೆಕ್ಸ್ಟ್ ಟೈಮ್ ಬಂದಾಗ ಒಳ್ಳೆ ನೋಡ್ಕೊಂಬಿಡು.
ಓಕೆ.
ನೋಡ್ಕೊಂಡ?
ಏನು ಈ ಸಲ ನೋವು ಬೇಗ ಕಮ್ಮಿ ಆಗ್ಬಿಡ್ತಿ ಸಲ?
ಹ್ಞೂ, ಇಲ್ಲ, ಬೇರೆ ಕಡೆ ನೋಡ್ತಾನಲ್ಲ ಅದಕ್ಕೆ.
ಹಾಂ,
ಇಲ್ಲಿ ಆಟ ಸಾಮಾನು ಮೊನ್ನೆ, ಇಲ್ಲಿ ಆಟ ಸಾಮಾನು, ಇಲ್ಲಿ ಆಟ ಸಾಮಾನು, ಇಲ್ಲಿ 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 ಏನಿದು? ಒಳ್ಳೆ ಅಲ್ಲೇ ಆಟ ಸಾಮಾನು. ಹ್ಞೂ ಹ್ಞೂ ನೋಡು ನೋಡು ನೋಡು, ಇಲ್ಲಿ ಇಲ್ಲಿ ನೋಡು. ಬಸ್ಸು ಹಿಂಗೆ ಹೋಯ್ತದೆ, ಹಿಂಗೆ ಬರ್ತದೆ, ಹಿಂಗೆ ಹೋಯ್ತದೆ, ಹಿಂಗೆ ಬರ್ತದೆ, ಹಿಂಗೆ ಹೋಯ್ತದೆ, ಹಿಂಗೆ ಬರ್ತದೆ, ಹಿಂಗೆ ಹೋಯ್ತದೆ, ಹಿಂಗೆ ಬರ್ತದೆ, ಹಿಂಗೆ ಮೇಲೆ ಬರ್ತದೆ, ಹಿಂಗೆ ವಾಪಸ್ ಹೋಯ್ತದೆ, ಹಿಂಗೆ ಹೋಗುತ್ತೆ, ಹಿಂಗೆ ಬರುತ್ತೆ, ಹಿಂಗೆ ಹೋಯ್ತೈತೆ, ಹಿಂಗೆ ಬರ್ತೈತೆ, ಹಿಂಗೆ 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 ಹೋಗುತ್ತೆ, ಹಿಂಗೆ ಬರುತ್ತೆ, ಹಿಂಗೆ ಬಿದ್ದೋಗುತ್ತೆ ಕೈ ನೋವು ಬಂದಾಗ.
ರೆಡ್ ಕಲರ್ ಅಲ್ವಾ?
ಆವಾಗ ನೀನು ಇಲ್ಲ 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 ಇಲ್ಲ, ಸಾರಿ ಸಾರಿ, ಇಲ್ಲಡಿ ಇಲ್ಲಡಿ, ಹಿಂಗೆ ಹೋಯ್ತೈತೆ, ಅಲ್ಲೋಡಲ್ಲಿ ಹಿಂಗೆ ಹೋಯ್ತದೆ. ಒಳ್ಳೆ ಸಾರಿ ಬಂಗಾರ.
ಇನ್ನು ಈ ಸಲ ಜಾನು ಒಂದೂವರೆ ಕೆ ಜಿಯಷ್ಟು ಜಾಸ್ತಿ ಆಗಿದ್ರು. ಹಾಗೆ ವ್ಯಾಕ್ಸಿನೇಷನ್ ಹಾಕುವಾಗ ಅಷ್ಟೇ ಹತ್ತಿದ್ದಂತೆ, ಇನ್ನು ಹೊರಗಡೆ ಬಂದಮೇಲೆ ಅಳ್ಳಿಲ್ಲ, ಬೇಗನೆ ಸಮಾಧಾನ ಆಗಿಬಿಟ್ರು.
ನೀನು ಇವಾಗ ಹಾಸ್ಪಿಟಲಿಂದ ಜಸ್ಟ್ ಮನೆಗೆ ಬಂದು, ಜಾನು ಏನಂದರೆ ಲಾಸ್ಟ್ ಟೈಮ್ ಅಷ್ಟೊಂದು ಅಳ್ತಿದ್ರಲ್ಲ, ಈ ಸಲ ಅಳ್ಳೇ ಇಲ್ಲ. ಇಂಜೆಕ್ಷನ್ ಮಾಡುವಾಗ ಅಷ್ಟೇ ಅತ್ತಿದ್ದು, ಆಮೇಲೆ ಮರ್ತೋಯ್ತೋ ಅಥವಾ ನೋವಿರಲಿಲ್ವೋ ಏನೋ ಗೊತ್ತಿಲ್ಲ, ಬರುವಾಗ ನಿದ್ದೆನೇ ಮಾಡಿಬಿಟ್ರು. ಇನ್ನು ಮಲಗಿಸಿದ್ದೀನಿ. ಇನ್ನು ನೆಕ್ಸ್ಟ್ ಮಂತು ತರ್ಟೀನ್ತ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ. ಒಂದೆರಡು ದಿನ ಹೆಚ್ಚು ಕಮ್ಮಿ ಆದರೂ ಕೂಡ ತೊಂದರೆ ಇಲ್ಲ, ಆರಾಮಾಗಿ ಬನ್ನಿ ಅಂತ. ಅದು ಮಾಡಿಸಿದ್ಮೇಲೆ ನೆಕ್ಸ್ಟ್ ಯಾವಾಗ ಹೇಳ್ತಾರೋ ನೋಡಬೇಕು. ಕೆಲವೊಬ್ಬರು ರಿಪೋರ್ಟ್ ಕೇಳ್ತಾ ಇದ್ರಿ ನೋಡಿ, ಈ ಥರ ಇರುತ್ತೆ.
ಹಿಂಗೆ ಒಂದು ಫೈಲ್ ಕೊಟ್ಟಿರ್ತಾರೆ. ಫೈಲಲ್ಲಿ ಈ ಮಂತಿಂದು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ, ಯಾವ ವ್ಯಾಕ್ಸಿನು ಏನು ಎತ್ತ ಅಂತ ಹೇಳ್ಬಿಟ್ಟು. ನಾನು ನೆಕ್ಸ್ಟ್ ಯಾವ ಡೇಟಿಗೆ ಬರಬೇಕು ಅಂತೇಳಿ ಕೊಟ್ಟಿರ್ತಾರೆ. ಇದು ನೈನ್ ಟು ಟ್ವೆಲ್ ಅಥವಾ ಸಾರಿ ಲೆವೆನ್ ಇಯರ್ಸ್ವರೆಗೂ ಇರುತ್ತೆ. ಅಪ್ಪ ಈಚೆ ಕಡೆ ಹೋಗು ಅಂದ್ಬಿಟ್ರೆ ಎಂಥ ತಲೆನೋವ್ತಿರುತ್ತೆ ಗೊತ್ತಾ? ಸಾಕಪ್ಪ ಸಾಕು, ಹೋಗಿ ಮಲಗ್ಬಿಡೋಣ ಅಂತ ಅನ್ನಿಸ್ತಿರುತ್ತೆ. ಮನೇಲಿ ಎಷ್ಟು ಕೆಲಸನಾದರೂ ಮಾಡ್ಬೋದು ನಿಜವಾಗ್ಲೂ, ಹೊರಗಡೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಮಾತ್ರ ಆಗಲ್ಲ. ಇನ್ನು ಬಿಲ್ಲು ಕೂಡ ಲಾಸ್ಟ್ ಟೈಮ್ ಕೇಳ್ತಾಯಿದ್ರಿ ಎಷ್ಟಾಗುತ್ತೆ ಪೆಂಡಿಸ್ ವ್ಯಾಕ್ಸಿನೇಷನ್ ಹಾಕಿದ್ರೆ ಅಲ್ಲೆಷ್ಟು ಅಂತ ಹೇಳ್ಬಿಟ್ಟು. ಇಲ್ಲೇನಂದರೆ ಪ್ಯಾಕೇಜೆಲ್ಲ ಏನೂ ಇಲ್ಲ, ನಾವು ಹೋಗಿದ್ದ ದಿನ ಪೇ ಮಾಡಿ ಹಾಕ್ಸ್ಬೇಕು ಅಷ್ಟೇ. ಕೆಲವೊಂದು ಹಾಸ್ಪಿಟಲಲ್ಲಿ ಪ್ಯಾಕೇಜ್ ಇರುತ್ತಂತೆ, ಒಂದು ಮೂರು ವ್ಯಾಕ್ಸಿನ್ ಅಲ್ವಾ ಅಪ್ಪು?
ಹ್ಞೂ.
ಮೂರು ವ್ಯಾಕ್ಸಿನ್ ಹಾಕೋವರೆಗೂ ಒಂದು ಪ್ಯಾಕೇಜ್ ಅಂತ ಮಾಡಿಕೊಟ್ಬಿಡ್ತಾರೆ. ಇಲ್ಲ ಆ ಥರ ಅಲ್ಲ, ಪ್ರತಿ ವ್ಯಾಕ್ಸಿನ್ಗೂ ಕೂಡ ಸಪ್ರೇಟಾಗಿಯೇ ದುಡ್ಡಿರುತ್ತೆ. ಲಾಸ್ಟ್ ಟೈಮ್ ಕೂಡ ನಮ್ದು ಇಷ್ಟೇ ಆಗಿತ್ತು, ಈ ಸಲ ಕೂಡ ಇಷ್ಟೇನೆ. Eight thousand six thirty two rupees, ಎಂಟು ಸಾವಿರದ ಆರುನೂರ ಮೂವತ್ತೆರಡು ರೂಪಾಯಿ ಇದು ವ್ಯಾಕ್ಸಿನೇಷನ್ ಚಾರ್ಜ್ ಇದು. ಇನ್ನು ಡಾಕ್ಟರ್ ಕನ್ಸಲ್ಟೇಷನ್ ಫೀಸು ಬೇರೆ ಇರುತ್ತೆ. ಇನ್ನು ನೆಕ್ಸ್ಟ್ ಮಂತು ಸೇಮ್ ಇಷ್ಟೇ ಇರುತ್ತೆ ಅಂತ ಅನ್ಕೋತೀನಿ, ಗೊತ್ತಿಲ್ಲ, ಯಾಕಂದರೆ ಲಾಸ್ಟ್ ಮಂತ್ ಇಷ್ಟೇ ಇತ್ತಲ್ಲ, ಹಾಗಾಗಿ ಈ ಮಂತು ಅಷ್ಟೇ. ನೆಕ್ಸ್ಟ್ ಮಂತ್ ನೋಡಬೇಕು, ಅದು ಕೂಡ ಸೇಮ್ ಇರ್ಬೋದು.
ಇನ್ನು ದೇವಸ್ಥಾನದಿಂದ ಬರುವಾಗ ಜಾಣುಗೆ ಮತ್ತು ನನಗೆ ಅಂತ ಅದು ಇದು ಎಲ್ಲನೂ ತೊಗೊಂಡು ಬಂದಿದ್ದರು. ಏನಂದರೆ ಸಾಮಾನ್ಯವಾಗಿ ಅವರು ಏನು ಕೂಡ ತರ್ತಿರ್ಲಿಲ್ಲ. ಅಂದರೆ ಇವಾಗ ಏನಾದರೂ ಕೆಲಸದ ಮೇಲೆ ಹೊರಗಡೆ ಹೋಗ್ತಾರೆ ನೋಡಿ, ಆವಾಗಲೂ ಕೂಡ ಅಷ್ಟೇ ಏನೂ ನನಗೆ ತರ್ತಿರ್ಲಿಲ್ಲ, ನಾನು ಏನೂ ಕೇಳ್ತಿರ್ಲಿಲ್ಲ. ಇದೇ ಮೊದಲನೇ ಸಲ ಅವರು ನನಗೆ ಇಯರಿಂಗು ಮತ್ತು ಈ ಸರ ಹಾಗೆ ಕ್ಲಿಬ್ಬು ಎಲ್ಲನೂ ತಂದಿದ್ರಲ್ಲ, ಅದು ನೋಡಿ ನನಗೊಂಥರ ಆಶ್ಚರ್ಯ ಆಗ್ತಾಯಿತ್ತು. ಹಂಗೆ ಸುಮ್ಮನೆ ಮಾತಾಡ್ತಾ ರೇಗಿಸ್ತಾ ಇದ್ದೆ ನಾನು ಅವ್ರನ್ನ. ಇನ್ನು ಇವತ್ತಿನ ವ್ಲಾಗು ಕೂಡ ಇಷ್ಟೇ. ಪೂರ್ತಿಯಾಗಿ ವ್ಲಾಗ್ನ ನೋಡಿರ್ತೀರಾ ಅಂತ ಅನ್ಕೋತೀನಿ. ಇವತ್ತಿನ ದಿನದ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.